ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ Kannada ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಸರ್, ಇದು ನಾಟಕೋತ್ಸವ ನಡೀತಾ ಇದೆ. ನಾವು 57 ವರ್ಷ ಸರ್ವಿಸ್ ಇರಲಿ ಇದು ದಕ್ಷಯಜ್ಞ ನಾಟಕ ಅಂತ ನಡೀತಾ ಇದೆ. ಇದು ತಿಂಗಳೆಲ್ಲ ನಡೀತದೆ ಪೌರಾಣಿಕ ನಾಟಕ. ನಾನು ಅದರಲ್ಲಿ 57 ವರ್ಷ ಸರ್ವಿಸ್ ಮಾಡಿದ್ದೀನಿ. ಪೌರಾಣಿಕ ನಾಟಕ ಅದರಲ್ಲೇ ಬಂದಿದ್ವಿ. ಕೆಲವರು ಅದರಲ್ಲೇ ನಮ್ದು ವೃತ್ತಿ ಅದೇ.
ನೀವೇನಾರಿದ್ರೆ ಕೇಳಿ ಸರ್.
ನೀವೇನಾದ್ರು ಕೇಳಿದ್ರೆ ಹೇಳಿ, ನಾನು ಹೇಳ್ತೀನಿ.
ನೀವು ಮತ್ತೆ ಈ ಪ್ರೋಗ್ರಾಮ್ ಮಾತಾಡಿ ಅಷ್ಟೇ.
ಅದೇನೇ ಇಲ್ಲಿ ಟೌನ್ ಹಾಲ್ನಲ್ಲಿ ಇದು ಒಂದು 100 ವರ್ಷದ ಇತಿಹಾಸ ಇದು. ಅದರಿಂದ ಇಲ್ಲಿ ಯಾವಾಗಲೂ ನಾಟಕಗಳು ನಡೀತಾ ಇರ್ತವೆ. ನಾವು ಹಳ್ಳಿಯವರು ಮಾಡ್ತಾ ಇರ್ತೀವಿ, ಸಿಟಿಯವರು ಮಾಡ್ತಾರೆ. ಹೊರಗಡೆಯಿಂದ ನಮ್ಮ KARNATAKA, ಬೆಂಗಳೂರು ಮತ್ತು ಹಾಸನ ಇವರೆಲ್ಲ ಬಂದು ಇಲ್ಲಿ ನಾಟಕ ಮಾಡ್ತಾ ಇರ್ತಾರೆ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ನೀವು?
ನಾನು 55 ವರ್ಷದಿಂದ ಮಾಡ್ತಾ ಇದ್ದೀನಿ.
ಯಾವ್ಯಾವ ಮಾಡಿದ್ದೀರಾ?
ನಾನು ಎಲ್ಲ ಪಾತ್ರ ಮಾಡಿದ್ದೀನಿ ಸರ್. ಲೇಡೀಸ್ ಪಾತ್ರದಿಂದ ಮಾಡಿದ್ದೀನಿ. ನಾನು 67ನೇ ಇಸ್ವಿ ಬಣ್ಣ ಹಾಕಿದ್ದು. ನಾನು ಲೇಡೀಸ್ ಪಾತ್ರದಿಂದನೂ ಎಲ್ಲ ಪಾತ್ರ ಮಾಡಿದ್ದೀನಿ. ಹಿರಣ್ಯಕಶ್ಯಪ, ಹಿರಣ್ಯಾಕ್ಷ, ಭೀಮ, ದುರ್ಯೋಧನ, ಕೈ ಎಲ್ಲ ದಕ್ಷ ಒಂದು 100 ಸತಿ ಮಾಡಿದ್ದೀನಿ. ಆಲ್ರೌಂಡ್ ಇದರಲ್ಲಿ ಎಲ್ಲ ಪಾತ್ರ ಮಾಡಿದ್ದೀನಿ. ಇಲ್ಲಿ ಗಂಟನೂ ಮಾಡ್ತಾನೆ ಇದ್ದೀನಿ. ನನಗೆ ಈಗ 74 ವರ್ಷ ನನಗೆ ವಯಸ್ಸು.
23ಕ್ಕೆ ಅವ್ರ
ಈಗ ಬರೋ ತಿಂಗಳು, ಈ ತಿಂಗಳು 23ರಿಂದ 27 ಗಂಟೆ 5 ನಾಟಕ ಮಾಡಿಸ್ತಾ ಇದ್ದೀನಿ ನಾನು.
23ರಿಂದ 27 ಗಂಟೆ ಇವರೇ ಮಾಡಿಸ್ತವ್ರ.
ಟೋಟಲ್ ಎಷ್ಟು ನಾಟಕ ಮಾಡಿರ್ಬೋದು ನೀವು?
ನಾನು ಒಂದು 200 ನಾಟಕ ಮೇಲ್ ಮಾಡಿದ್ದೀನಿ.
ಯಾವ ಸ್ಥಳ ಇಲ್ಲಿ ನಿಮ್ದು?
ನಮ್ಮದು ದುದ್ದಿಗೆರೆ, ವರ್ಣ ಹೋಬಳಿ, mysuru.
ಇಲ್ಲೇ ನಾಯ್ಡು ನಗರದಲ್ಲಿ ಇರೋದು.
ಮೈಸೂರಲ್ಲಿ ನಾನು ಸಿಟಿಯೇ ಇದ್ದೀನಿ ವಾಸ. ನನ್ನ ಅಡ್ರೆಸ್ ಎಲ್ಲ ದುದ್ದಿಗೆರೆನೆ.
ಹಾಂ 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 ಹಾಂ.
ಈ ನಾಟಕಕ್ಕೆ ನಾನು ಗೌರ್ಮೆಂಟಿಂದ ಎಲ್ಲ ಸಮೂಹದ ತಗೊಂಡಿದ್ದೀನಿ.
ಸಾಂಸ್ಕೃತಿಕ ಇಲಾಖೆ
ಇಲಾಖೆಯಿಂದ ಸುಮಾರು ಸರಿ ತಗೊಂಡು ಎಕ್ಸಾಮ್ಸ್ ಒಂದು 50 ಸರ್ಟಿಫಿಕೇಟ್ ಇದೆ ನನ್ನ ಹತ್ರ ದಸರಾ ಕಾರ್ಯಕ್ರಮದಲ್ಲಿ. ಮತ್ತು ಹೊರಗಡೆ ಎಲ್ಲ ನಮಗೆ ಸನ್ಮಾನ ಹಾಳು ಮುಳು ಎಲ್ಲ ನಡೆದಿದೆ. ಗೌರ್ಮೆಂಟಿಂದ ನಾನು ಒಂದು ಸಾರಿ ಹೋದ ವರ್ಷ ಸಿದ್ದರಾಮಯ್ಯನವರು CM ಆಗಿದ್ದಾಗ 8 ಲಕ್ಷ ರೂಪಾಯಿ ನಾನು ಅನುದಾನ ತಗೊಂಡಿದ್ದೀನಿ ಈ ಕಲೆ ಇದರಿಂದ. 10 ದಿನ ಇದೆ ನಾಟಕೋತ್ಸವ ಮಾಡಿದ್ದೆ. ಅದರಿಂದ ಇನ್ನೂ ಮಾಡ್ತಾನೆ ಇದೀವಿ. ಬರುತ್ತೆ ಈ ತಿಂಗಳು 5 ನಾಟಕ ಇದೆ ನಂದು.
ಏನು ಅನ್ಸುತ್ತೆ ನಾಟಕ ಇದು?
ಸರ್, ನಾಟಕ ಚೆನ್ನಾಗಿದೆ. ಅಂದರೆ ಇವರು ಕೆಲವೆಲ್ಲ ಚೇಂಜ್ ಮಾಡಿಬಿಟ್ಟಿದ್ದಾರೆ. ಹಿಂದೆ ಇದ್ದಂತೆಲ್ಲ ನಮ್ಮ ಕಾಲದಲ್ಲಿ ನಡೀತಾ ಇದ್ದಂಗೆ ಇಲ್ಲಿ ಇಲ್ಲ. ಈಗೆಲ್ಲ ಹಾಡುಗಳನ್ನ ಜಾಸ್ತಿ ಮಾಡಿಬಿಟ್ಟಿದ್ದಾರೆ. ಅದೆಲ್ಲ ಕೆಲವು ತಪ್ಪಾಗಿದೆ ಅದು. ಅಂದರೆ ಈಗ ಈ ನಾಟಕಕ್ಕೆ ಜಾಸ್ತಿ ಎನ್ಕರೇಜ್ ಜನ. ಈ ದಕ್ಷಯಜ್ಞ ಅಂದರೆ ಟೋಟಲಿ ಜನ ಜಾಸ್ತಿ ಬರ್ತಾರೆ.
ಪಿಕ್ಚರ್ ನೋಡೋರಲ್ಲ ಇಲ್ಲಿ
ಪಿಕ್ಚರ್.
ತಮ್ಮ ಹೆಸರೇನು?
ಫೋಟೋ.
ನನ್ನ ಹೆಸರು ಪುಟ್ಟಣ್ಣ ದುದ್ಗೆರೆ ಅಂತ. ದುದ್ಗೆರೆ ಪುಟ್ಟರಾಜು, ದುದ್ಗೆರೆ ಪುಟ್ಟಣ್ಣ ಅಂದ್ರೆ.
ಅವರ ವಿಚಾರ ಬೇಕೆ? ಅವರಿಗುಂಟು ನನ್ನ ಕಬಾಳ ಮಂದಿರದಲ್ಲೇ ಬೇರೆ ಬೇರೆ ನಿವಾಸಗಳು.
ಹೌದು ದೇವ,
ಆದರೆ ನನ್ನ ಒಡಬಾಂಧವರಿಗೇಕೆ ನನ್ನಷ್ಟೇ ನಿವಾಸವಿಲ್ಲ? ಈ ನಿಮ್ಮ ಸನ್ನಿಧಿಯಲ್ಲಿ ಅವರಲ್ಲಿ ಕೂಡ ಸಮಾನ ಧರ್ಮವನ್ನು ಬಿಡಬೇಕಲ್ವೇ ಚಂದ್ರಮ?
ಆ ಚಿಂತೆಯನ್ನು ಬಿಡು ದೇವಿ. ದಿವಸ ನಿಮ್ಮೀರುವರ ದರ್ಶನವಾದ ದಿವಸವೇ ಶುಭ ದಿವಸ. ದಯಮಾಡಿ ನಮ್ಮ ಆತಿಥ್ಯವನ್ನು ಸ್ವೀಕರಿಸಬೇಕೆಂದು ಬೇಡಿಕೊಳ್ಳುವೆನು.
ಬರುವೆನು ಚಂದ್ರಮ, ಸಂತೋಷದಿಂದ ಬರುವೆನು. ದೇವ ರಾಕ್ಷಸರಿಗೆ ಜಯಿಸಲು ಸಾಧ್ಯವಾದ ಘೋರ ಭೈರವಿಯನ್ನು ತನ್ನ ದಕ್ಷ ಪಟ್ಟಣದ ಮಂಚಬಂಧನದಲ್ಲಿ ಬಂಧಿಸಿರುವ ಈ ದುರಧೀರನಾದ ದಕ್ಷ ಜಾತಿಗಳಿಗೆ ಭಾರಿ ಭಾವ ಎಲ್ಲವೂ ನನ್ನ ಭಾವಕ್ಕೆ ವಿರೋಧವಾಗಿದೆ.
ಅಪ್ಪಾಜಿ, ದಯಮಾಡಿ ನನ್ನ ಪ್ರಿಯ ಸಹೋದರಿಗಾಗಿ, ನನ್ನ ಆಯುಷ್ಯ ದುಃಖವನ್ನು ನೋಡಿ ನನಗಾಗಿ ಪತಿವಾಕ್ಯದ ಮಾತು.
ನನ್ನ ಶರೀರವನ್ನು ನೋಡಿ ನಗುತ್ತಿರುವೆಯಾ? ನಗು ನಗು. ನಾಗಭೂಷಿತನಾದ ನಟರಾಜ ನಿನ್ನನ್ನೇ ಎಂದಿಗೂ ಹಿಂದರಿಯಬಾರದು.
ಅದು ಹಿಂತೆಗೆಯುವಿಕೆಯಲ್ಲ, ಶೃಂಗಾರವನ್ನು ತಡೆಗಟ್ಟುವುದು.
ತಡಗಟ್ಟುವುದು ಕಷ್ಟವಾಯಿತು ಚಂದ್ರಮನಿಗೆ.
ಕತ್ತಿಗಟ್ಟು ನಿಂತಿರುವ
ಪಕ್ಕದಲ್ಲಿರುವ ತಂಗಿಯರು.
ತಂಗಿಯರ ದ್ರೋಹ, ರೋಹಿಣಿಯ ಮೋಹ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.